ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ನಗರದ ವರದಾದ್ರಿ ಬೆಟ್ಟದ ಮೇಲೆ ನೆಲೆಗೊಂಡಿರುವಂತಹ ಶ್ರೀ ವರದಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹನುಮ ಜಯಂತಿಯ ಪ್ರಯುಕ್ತವಾಗಿ ಕಡಲೆಕಾಯಿ ಜಾತ್ರೆಯನ್ನು ನಡೆಸಲಾಯಿತು. ನಗರ ಮತ್ತು ತಾಲೂಕಿನ ವಿವಿಧೆಡೆಗಳಲ್ಲಿ ಹನುಮ ಜಯಂತಿಯನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಲಾಗಿದೆ. ನಗರದ ಹೊರವಲಯದ ಬೂರಗಮಾಕಲಹಳ್ಳಿಯ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ, ಅಭಿಷೇಕ, ಹೋಮ, ಹವನಗಳನ್ನು ಸಂಭ್ರಮದಿಂದ ನೆರವೇರಿಸಿದರು. ಸ್ವಾಮಿಗೆ ಮಾಡಿದಂತಹ ಸುವರ್ಣ ಅಲಂಕಾರ ಭಕ್ತರ ಗಮನ ಸೆಳೆಯಿತು. ವರದಾದ್ರಿ ಬೆಟ್ಟದ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ, ಅಲಂಕಾರಗಳು ನಡೆದಿದೆ. ದೇವಾಲಯ ಮತ್ತು ಬೆಟ್ಟ ವಿದ್ಯುತ್ ದೀಪಾಲಂಕಾರಗಳಿಂದ ಜಗಮಗಿಸ್ತಾ ಇತ್ತು. ಇನ್ನು ಸಾವಿರಾರು ಭಕ್ತರು ಬೆಳಗ್ಗೆಯಿಂದಲೇ ಬೆಟ್ಟಕ್ಕೆ ಸಾಲು ಸಾಲಾಗಿ ಬರ್ತಾ ಇದ್ರು. ವೀರಾಂಜನೇಯ ಸ್ವಾಮಿಗೆ ಹಣ್ಣು ಕಾಯಿಗಳನ್ನು ನೀಡಿ ಪೂಜೆಯನ್ನು ಸಲ್ಲಿಸ್ತಾ ಇದ್ರು. ಉಪ್ಪಾರಪೇಟೆ ಪಂಚಾಯಿತಿಯ ಅಂಬಾಜಿದುರ್ಗದ ಬೆಟ್ಟದಲ್ಲಿ ನೆಲೆಸಿರುವಂತಹ ಅಭಯ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಜೃಂಭಣೆಯಿಂದ ಈ ಒಂದು ಜಯಂತಿಯನ್ನು ಆಚರಿಸಲಾಗಿದೆ. ಇನ್ನು ಬೆಳಗ್ಗೆ 6ರಿಂದ ರಾತ್ರಿ 8 ಗಂಟೆಯವರೆಗೆ ವಿಶೇಷವಾದಂಥ ಪೂಜೆ, ಅಲಂಕಾರ, ಅಭಿಷೇಕಗಳು ಕೂಡ ನೆರವೇರಿದೆ. ಮಧ್ಯಾಹ್ನ 12ರಿಂದ ಸಂಜೆ 4ರವರೆಗೆ ಬಂದ ಭಕ್ತರೆಲ್ಲರಿಗೂ ಕೂಡ ಅನ್ನ ಸಂತರ್ಪಣೆಯನ್ನು ಮಾಡಲಾಯಿತು. ತಾಲೂಕಿನ ಬೂರುಗಮಾಕಲಹಳ್ಳಿ, ಕುರುಟಹಳ್ಳಿ, ಕನ್ನಂಪಲ್ಲಿ ದೇವಾಲಯಗಳಲ್ಲೂ ಕೂಡ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ವಿ ಶಂಕರರೆಡ್ಡಿ, ವಿಶೇಷವಾಗಿ ನಗರಸಭೆ ಪೌರಾಯುಕ್ತ GN Chalapathi, ನಗರಸಭೆ ಸದಸ್ಯರು, ಪೊಲೀಸ್ ಆಯುಕ್ತರು, ಕಾರ್ಯದರ್ಶಿ ಶ್ರೀನಾಥ್, ಭಕ್ತಾದಿಗಳು ಉಪಸ್ಥಿತರಾಗಿದ್ದರು.
ಜಾನಕೀ ಶೋಕನಾಶನಂ ಕಪೀಶಮಕ್ಷಹಂತಾರಂ ವಂದೇ ಲಂಕಾಪತಿಂ ಕರಂ. ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಜೈ ಶ್ರೀಮನ್ನಾರಾಯಣ. ಬೆಳಗಿಂದ ನಾವು ಪುಣ್ಯಾಹವಾಚನ, ವಿಶ್ವಕ್ಸೇನಾರಾಧನಾ, ಪುಣ್ಯಾಹ ಮತ್ತೆ ಇತ್ಯಾದಿಗಳು, ಗೋದರ್ಶನ, ಅಶ್ವದರ್ಶನ ಎಲ್ಲ ಮುಂತಾದ ಕಾರ್ಯಕ್ರಮಗಳ ಮಾಡಿ ಇವತ್ತು ಪಂಚಾಮೃತ ಅಭಿಷೇಕ ಎಲ್ಲ ಒಂದೊಂದಾಗಿ ನಡೆಯಿತು. ಇವತ್ತು ವಿಶೇಷ ಜಾತ್ರೆ. ವರ್ಷಕ್ಕೊಂದ್ಸತಿ ಎಲ್ಲರೂ ಊರಿನ ಗ್ರಾಮಸ್ಥರೆಲ್ಲರೂ ಕಡಲೆಕಾಯಿ ತಂದು ದೇವ್ರ ನೈವೇದ್ಯ ಮಾಡಿ ತಗೊಂತಾರೆ.
ಇದ್ದೀವಿ ಕಲಾವತಿ ಅಂತ, ಕಲಾವತಿ ಅಂಜಿನಪ್ಪ ಅಂತ. ನಾವು ಪ್ರತಿ ವರ್ಷ ಕಳ್ಳೆಕಾಯಿ ಪರಿಸೆ ಅಂತ ವೆಂಕಟಾದ್ರಿ ಬೆಟ್ಟದ ಮೇಲೆ ಸಾವಿರಾರು ಜನ ಸೇರ್ತಾರೆ. ಇಲ್ಲಿ ಕಳ್ಳೆಕಾಯಿ ಪರಿಸೆ ಅಂತ ನಡೀತೈತೆ, ಚೆನ್ನಾಗಿ ನಡೀತೈತೆ. ತುಂಬಾ ಜನ ಭಕ್ತಾದಿಗಳು ಬಂದು ಇಲ್ಲಿ ದರ್ಶನ ಮಾಡ್ಕೊಂಡು ಅವ್ರವ್ರ ಬೇಡಿಕೆಗಳನ್ನ ಮುಂದಿಟ್ಟು ಕೋರ್ಕೊಂತಾರೆ. ಚೆನ್ನಾಗಿ ನಡೀತಾ ಇದ್ದಾವೆ.
ಸಂಘದ ಅಧ್ಯಕ್ಷರು. ಇಲ್ಲಿ ಪ್ರತಿ ವರ್ಷ 25 ವರ್ಷದಿಂದ ಹನುಮಾನ್ ಜಯಂತಿ ಕಂಟಿನ್ಯೂ ಆಗಿ ನಡೀತಾ ಇದೆ. ಇಲ್ಲಿ ಪ್ರತಿ ವರ್ಷ ಕಡಲೆಕಾಯಿ ಜಾತ್ರೆ ನಡೆಯುತ್ತೆ. ಸುಮಾರು 10-15 ಸಾವಿರ ಜನ ಸೇರ್ತಾರೆ. ಈ ವರ ಕೊಡೋ ವರದಾಂಜನೇಯ ಸ್ವಾಮಿ. ಇಲ್ಲಿ ಏನೇ ಬೇಡ್ಕೊಂಡ್ರು ದೇವರು ವರ ಕೊಟ್ಟಂಗೆ ಕೊಡ್ತಾನೆ. ಇಲ್ಲಿ ನಂಬಿದಿರೋ ಎಲ್ಲ ಭಕ್ತಾದಿಗಳು ಒಳ್ಳೆಯ ಅನುಕೂಲ ಎಲ್ಲ ಆಗಿದೆ. ಇಲ್ಲಿ ವಿಶೇಷವಾಗಿ ಇನ್ನ ಅಭಿವೃದ್ಧಿ ಎಲ್ಲ ಆಗ್ಬೇಕು, ಮೆಟ್ಲೆಲ್ಲ ಇದೆ. ಜನಪ್ರತಿನಿಧಿಗಳೆಲ್ಲ ಸಹಕರಿಸಿ ಅಭಿವೃದ್ಧಿ ಮಾಡಬೇಕೆಂದು ತಮ್ಮಲ್ಲಿ ಪ್ರಭಾತ ಸೇವೆ 9 ಗಂಟೆಗೆ ಪಂಚಾಮೃತ ಅಭಿಷೇಕ, 12 ಗಂಟೆಗೆ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ. ಇಲ್ಲಿ ಇವತ್ತು ವಿಶೇಷವಾಗಿ DYSP, commissioner, ಕೆಲವು ಸದಸ್ಯರು ಎಲ್ಲ ಆಗಮಿಸಿದ್ರು. ಅಲ್ಲಿ.
ವೈಭವವಾಗಿ ನಡೀತಾ ಇದೆ.
ಇದು ಭಕ್ತಾದಿಗಳಿಗೆ ಏನೇನು ವ್ಯವಸ್ಥೆ ಮಾಡಿದ್ದೀರಾ?
ಇಲ್ಲಿ ಲೈಟಿಂಗ್ ಎಲ್ಲ ವ್ಯವಸ್ಥೆ ಇದೆ, ಪ್ರಸಾದ ಇದೆ, ಒಳ್ಳೆ ಹೂವಿನ ಅಲಂಕಾರ ಇದೆ. ಸಾಯಂಕಾಲ 10 ಗಂಟೆವರೆಗೂ ದರ್ಶನವಿದೆ.
ಜಾನಕೀ ಶೋಕನಾಶನಂ ಕಪೀಶಮಕ್ಷಹಂತಾರಂ ವಂದೇ ಲಂಕಾಭಯಂಕರಂ ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ.